ಹಣ ನೀರಿನಂತೆ ಕೈಯಲ್ಲಿ ಉಳಿಯದಿದ್ದರೆ ಶೀಘ್ರದಲ್ಲೇ ಈ ವಾಸ್ತು ಸಲಹೆಗಳನ್ನು ಅಳವಡಿಸಿ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಮತ್ತು ಧನ ಸಂತೋಷವನ್ನು ಕಾಪಾಡಿಕೊಳ್ಳಲು ಕೆಲವು ವಿಶೇಷ ವಿಷಯಗಳನ್ನು ಪಾಲಿಸುವುದು ಅಗತ್ಯವಾಗಿದೆ. ಹಿಂದೂ ಧರ್ಮದಲ್ಲಿ ಈ ನಿಯಮಗಳನ್ನು ವಾಸ್ತು ನಿಯಮಗಳೆಂದು ಕರೆಯಲಾಗುತ್ತದೆ. ಹಳೆಯ ಕಾಲದಿಂದಲೂ ಈ ವಿಷಯಗಳ ಬಗ್ಗೆ ವಿಶೇಷ ಕಾಳಜಿ ವಹಿಸಲಾಗುತ್ತಿದೆ. ವಾಸ್ತುಗೆ ಸಂಬಂಧಿಸಿದ ವಿಷಯಗಳಲ್ಲಿ ಧರ್ಮ ಮತ್ತು ಶಾಸ್ತ್ರಗಳ ಮಾಟುಗಳನ್ನು ಸೇರಿಸಲಾಗಿದೆ. ಸ್ನೇಹಿತರೆ, ನೀವು ನಿಮ್ಮ ಸುತ್ತಮುತ್ತಲಿನ ಅನೇಕ ಜನರನ್ನು ನೋಡಿರಬಹುದು. ಅವರು ದಿನರಾತ್ರಿ ಕಠಿಣ ಪರಿಶ್ರಮ ಮಾಡುತ್ತಾರೆ, ಆದರೂ ಅವರ ಜೀವನದಲ್ಲಿ ಆರ್ಥಿಕ ಕಷ್ಟಗಳು ಉಳಿದುಕೊಳ್ಳುತ್ತವೆ. ಹಣ ಬರುತ್ತದೆ, ಆದರೆ ಉಳಿಯುವುದಿಲ್ಲ. ಇದಕ್ಕಾಗಿ ಅವರು ನಾನಾ ಬಗೆಯ ಉಪಾಯಗಳನ್ನೂ ಮಾಡುತ್ತಾರೆ, ಆದರೆ ಸ್ಥಿತಿ ಹಾಗೆಯೇ ಉಳಿದುಕೊಳ್ಳುತ್ತದೆ. ಜ್ಯೋತಿಷ್ಯಶಾಸ್ತ್ರ ಮತ್ತು ವಾಸ್ತುಶಾಸ್ತ್ರದಲ್ಲಿ ಈ ಸಮಸ್ಯೆಯನ್ನು ದೂರ ಮಾಡುವ ಉಪಾಯಗಳನ್ನು ಹೇಳಲಾಗಿದೆ. ಇಂದು ನಾವು ನಿಮಗೆ ವಾಸ್ತು ಮತ್ತು ಜ್ಯೋತಿಷದ ಪ್ರಕಾರ ಉಪಾಯಗಳನ್ನು ಹೇಳುತ್ತಿದ್ದೇವೆ. ಇದನ್ನು ಅಳವಡಿಸಿಕೊಂಡು ಆರ್ಥಿಕ ಕಷ್ಟಗಳನ್ನು ದೂರ ಮಾಡಬಹುದು. ಆದರೆ ಅದಕ್ಕೂ ಮೊದಲು ನೀವು ಸಹ ಲಕ್ಷ್ಮೀ ಮಾತೆಯ ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಎಂದು ಬಯಸಿದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಚಾನೆಲ್ ಅನ್ನು ಸಬ್‌ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಲಕ್ಷ್ಮೀ ಮಾತೆ ಎಂದು ಖಂಡಿತ ಬರೆಯಿರಿ. 1. ಉತ್ತರ ದಿಕ್ಕಿನಲ್ಲಿ ಫೌಂಟೇನ್ ಇಡುವುದು ಆರ್ಥಿಕವಾಗಿ ಲಾಭದಾಯಕವಾಗಿರುತ್ತದೆ. ಮನೆಯಲ್ಲಿ ಬಾಗಿಲಿನ ಮುಂದೆ ಮತ್ತೊಂದು ಬಾಗಿಲು ಮಾಡಿಸುವುದರಿಂದ ತಪ್ಪಿ, ಇದರಿಂದ ಧನ ಸಂಗ್ರಹವಾಗುವುದಿಲ್ಲ. 2. ಮೊದಲಿಗೆ ಮನೆ ಅಥವಾ ಅಂಗಡಿಯಲ್ಲಿ ಯಾವಾಗಲೂ ಜೇಡದ ಬಲೆಗಳು ಇದ್ದರೆ ಅವುಗಳನ್ನು ತಕ್ಷಣ ತೆಗೆದುಹಾಕಿ ಮತ್ತು ಮುಂದೆ ಸ್ವಚ್ಛತೆಯನ್ನು ಪೂರ್ಣ ಗಮನದಲ್ಲಿ ಇಡಿ. 3. ಅದೇ ರೀತಿ ಮನೆ ಅಥವಾ ಅಂಗಡಿಯ ಗೋಡೆಗಳ ಮೇಲೆ ಗುರುತುಗಳು ಬಿದ್ದಿದ್ದರೆ ಅಥವಾ ಅದರ ಚಿಪ್ಪು ಉದುರತೊಡಗಿದ್ದರೆ ಅದನ್ನು ಶೀಘ್ರದಲ್ಲಿ ಸರಿಪಡಿಸಿ. ಇದರಿಂದ ನಿಮಗೆ ಧನ ಸಂಬಂಧಿತ ತೊಂದರೆಗಳು ಬರಬಹುದು. 4. ಮನೆ ಅಂಗಡಿಯಲ್ಲಿರುವ ಸಸ್ಯಗಳ ಮೇಲೆ ಒಣಗಿದ ಎಲೆಗಳು ಕಾಣಿಸಿದರೆ ಅವುಗಳನ್ನು ತಕ್ಷಣ ಕತ್ತರಿಸಿ. ಇಲ್ಲದಿದ್ದರೆ ನಿಮ್ಮ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ಹೆಚ್ಚಬಹುದು. 5. ಇದಲ್ಲದೆ ಮನೆ ಅಥವಾ ಅಂಗಡಿಯಲ್ಲಿ ಅಥವಾ ಸುತ್ತಮುತ್ತಲಿನಲ್ಲಿ ಎಲ್ಲಾದರೂ ಗೂಬೆಗಳ ಗೂಡಿದ್ದರೆ ಇದು ಬಹಳ ಅಶುಭವಾಗಿರುತ್ತದೆ. ಇದು ಖರ್ಚುಗಳು ಮತ್ತು ಆರೋಗ್ಯ ಸಂಬಂಧಿತ ಸಮಸ್ಯೆಗಳ ಕಾರಣವಾಗುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಉತ್ತರ ಪೂರ್ವ ದಿಕ್ಕು ಧನ ಆಗಮನದ ದಿಕ್ಕಾಗಿದ್ದು, ಈ ದಿಕ್ಕಿನಲ್ಲಿ ಭಾರೀ ವಸ್ತುಗಳನ್ನು ಇಟ್ಟಿದ್ದರೆ ಅಥವಾ ಈ ಸ್ಥಳದಲ್ಲಿ ಬಹಳ ಕಲ್ಮಶ ಇದ್ದರೆ ಆರ್ಥಿಕ ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ. ಮನೆಯಲ್ಲಿ ಧನ ಆಗಮನದ ವೇಗ ಕಡಿಮೆಯಾಗುತ್ತದೆ. 7. ಉತ್ತರ ಪೂರ್ವ ದಿಕ್ಕಿನಲ್ಲಿ ಯಾವಾಗಲೂ ಕತ್ತಲೆ ಇದ್ದರೆ ಕುಟುಂಬ ಸದಸ್ಯರ ನಡುವೆ ಭಿನ್ನಾಭಿಪ್ರಾಯಗಳು ಹೆಚ್ಚಬಹುದು. ಆದ್ದರಿಂದ ಈ ದಿಕ್ಕಿನಲ್ಲಿ ಯಾವಾಗಲೂ ಬೆಳಕಿರಬೇಕು. ಅದೇ ರೀತಿ ದಕ್ಷಿಣ ದಿಕ್ಕು ಯಮನ ದಿಕ್ಕೆಂದು ಪರಿಗಣಿಸಲಾಗುತ್ತದೆ. ಈ ದಿಕ್ಕಿನಲ್ಲಿ ಬಾಗಿಲು ಅಥವಾ ತಿಜೋರಿಯನ್ನು ಇಡುವುದು ಹಣ ಮತ್ತು ಆಯುಷ್ಯದ ನಷ್ಟಕ್ಕೆ ಕಾರಣವಾಗುತ್ತದೆ. ವಾಸ್ತುಶಾಸ್ತ್ರದಲ್ಲಿ ಹೇಳಲಾಗಿದೆ ಎಂದರೆ, ಮನೆಯ ಪೂಜಾ ಕೋಣೆಯಲ್ಲಿ ಕಮಲಗಟ್ಟೆಯ ಮಾಲೆಯನ್ನು ಇಡುವುದರಿಂದ ಧನದ ದೌರ್ಬಲ್ಯ ದೂರವಾಗುತ್ತದೆ ಮತ್ತು ಮಾತೆ ಲಕ್ಷ್ಮಿಯ ಆಶೀರ್ವಾದ ಮನೆಯ ಸದಸ್ಯರ ಮೇಲೆ ಉಳಿದುಕೊಳ್ಳುತ್ತದೆ. ಆದರೆ ಜ್ಯೋತಿಷಶಾಸ್ತ್ರದಲ್ಲಿ ಹೇಳಲಾಗಿದೆ ಎಂದರೆ, ಆರ್ಥಿಕ ಕಷ್ಟಗಳು ನಿರಂತರವಾಗಿ ಉಳಿದುಕೊಂಡಿದ್ದರೆ ಮನೆಯ ಉತ್ತರ ಪೂರ್ವ ದಿಕ್ಕಿನಲ್ಲಿ ಯಾವುದೇ ಪಾತ್ರೆಯಲ್ಲಿ ಉಪ್ಪನ್ನು ಇಟ್ಟು ಅದನ್ನು ಸಮಯಕ್ಕೆ ಸಮಯ ಬದಲಾಯಿಸುತ್ತಿರಿ. 10. ಜ್ಯೋತಿಷಶಾಸ್ತ್ರದಲ್ಲಿ ಮನೆಯಲ್ಲಿ ಎಂದಿಗೂ ಮುಳ್ಳುಗಳ ಸಸ್ಯಗಳನ್ನು ಬೆಳೆಸಬೇಡಿ. ಜ್ಯೋತಿಷಶಾಸ್ತ್ರದಲ್ಲಿ ಇದನ್ನು ಅಶುಭವೆಂದು ಪರಿಗಣಿಸಲಾಗಿದೆ. ಇದು ಮನೆಯಲ್ಲಿ ಬರಕತ್ತನ್ನು ಬರುವಂತೆ ಮಾಡುವುದಿಲ್ಲ. 11. ವಾಸ್ತು ಸಲಹೆಗಳ ಬಗ್ಗೆ ಮಾತನಾಡಿದರೆ, ಮನೆಯ ಉತ್ತರ ದಿಕ್ಕಿನಲ್ಲಿ ಲೋಹದ ಆಮೆಯನ್ನು ಇಡಿ. ಇದರಿಂದ ಮನೆಯಲ್ಲಿ ಸಕಾರಾತ್ಮಕತೆಯ ಸಂಚಾರವಾಗುತ್ತದೆ. ಆಮೆಯನ್ನು ಭಗವಾನ್ ವಿಷ್ಣುವಿನ ಅವತಾರವೆಂದು ಹೇಳಲಾಗುತ್ತದೆ. 12. ಅನೇಕ ಜನರಿಗೆ ತಮ್ಮ ಪರ್ಸ್ನಲ್ಲಿ ಹಳೆಯ ಬಿಲ್ಗಳು, ಅನಗತ್ಯ ಕಾಗದಗಳು ಅಥವಾ ನಾನಾ ಬಗೆಯ ವಸ್ತುಗಳನ್ನು ಇಡುವ ಅಭ್ಯಾಸವಿರುತ್ತದೆ. ವಾಸ್ತುನಲ್ಲಿ ಧನಸ್ಥಾನದಲ್ಲಿ ಯಾವುದೇ ಬಗೆಯ ಕಲ್ಮಶವನ್ನು ಬಹಳ ದೊಡ್ಡ ದೋಷವೆಂದು ಪರಿಗಣಿಸಲಾಗಿದೆ. ಅದನ್ನು ಧನಸ್ಥಾನದಲ್ಲಿ ಎಂದಿಗೂ ಉಳಿಸಬಾರದು. ವಾಸ್ತು ಪ್ರಕಾರ ಯಾವುದೇ ವ್ಯಕ್ತಿ ಧನಸ್ಥಾನವಾದ ತಿಜೋರಿ ಅಥವಾ ಪರ್ಸ್ ಇತ್ಯಾದಿಗಳಲ್ಲಿ ಅನಗತ್ಯ ವಸ್ತುಗಳನ್ನು ಇಟ್ಟರೆ ಅಲ್ಲಿಂದ ಧನದ ದೇವತೆ ಲಕ್ಷ್ಮಿ ಕೋಪಗೊಂಡು ಹೋಗುತ್ತಾಳೆ. 13. ವಾಸ್ತು ಪ್ರಕಾರ ತಮ್ಮ ಪರ್ಸ್ ಮತ್ತು ಅದರಲ್ಲಿರುವ ಹಣವನ್ನು ಅಪವಿತ್ರ ಕೈಗಳಿಂದ ಮುಟ್ಟುವವರ ಪರ್ಸ್ನಲ್ಲಿ ಎಂದಿಗೂ ಹಣ ಉಳಿಯುವುದಿಲ್ಲ ಮತ್ತು ಅವರು ಎಲ್ಲಾ ಪ್ರಯತ್ನಗಳ ನಂತರವೂ ಖಾಲಿಯಾಗಿಯೇ ಇರುತ್ತದೆ. ಮಲವಿಸರ್ಜನೆಯ ನಂತರ ಎಂದಿಗೂ ಕೈತೊಳೆಯದೆ ಪರ್ಸನ್ನು ಮುಟ್ಟಬಾರದು. 14. ವಾಸ್ತು ಪ್ರಕಾರ ಪರ್ಸ್ನ ಒಳಗೆ ನಾಣ್ಯಗಳು ಮತ್ತು ನೋಟುಗಳನ್ನು ಯಾವಾಗಲೂ ಪ್ರತ್ಯೇಕವಾಗಿ ಇಡಬೇಕು. ಇದರಲ್ಲಿ ಎಂದಿಗೂ ನಾಣ್ಯಗಳು ಮತ್ತು ನೋಟುಗಳನ್ನು ಪರ್ಸ್ನ ಒಂದೇ ಕಂಪಾರ್ಟ್ಮೆಂಟ್ನಲ್ಲಿ ಇಡಬಾರದು. 15. ಕೊಡವನ್ನು ಎಂದಿಗೂ ತೆರೆದ ಸ್ಥಳದಲ್ಲಿ ಇಡಬಾರದು. ಅದನ್ನು ಯಾವಾಗಲೂ ಮರೆಮಾಚಿ ಇಡಬೇಕು. ಇದರಿಂದ ಯಾವುದೇ ಹೊರಗಿನ ವ್ಯಕ್ತಿಯ ದೃಷ್ಟಿ ಕೊಡವದ ಮೇಲೆ ಬೀಳದಂತೆ. 16. ವಾಸ್ತು ಪ್ರಕಾರ ಪರ್ಸ್ನಲ್ಲಿ ಎಂದಿಗೂ ಕತ್ತರಿಸಿದ ನೋಟುಗಳು, ಚೂಕಾದ ಧಾರವಾದ ವಸ್ತುಗಳು, ಹ್ಯಾಂಡ್ ವಾಶ್ ಪೇಪರ್, ಸಾಬೂನು ಇತ್ಯಾದಿಗಳನ್ನು ಇಡಬಾರದು. ವಾಸ್ತು ಪ್ರಕಾರ ಈ ಎಲ್ಲಾ ವಸ್ತುಗಳು ನಕಾರಾತ್ಮಕ ಶಕ್ತಿಯನ್ನು ಉತ್ಪಾದಿಸುತ್ತವೆ. ಇದರಿಂದ ಧನದ ಆಗಮನ ನಿಲ್ಲುತ್ತದೆ ಮತ್ತು ಧನ ನಷ್ಟವನ್ನು ಎದುರಿಸಬೇಕಾಗುತ್ತದೆ. 17. ಅನೇಕ ಜನರು ತಮ್ಮ ಪರ್ಸ್ನಲ್ಲಿ ಮೃತ ಗುರುಗಳು, ತಂದೆಯಂದಿರು, ಗಂಡಂದಿರು ಅಥವಾ ದೇವತೆಗಳ ಚಿತ್ರಗಳನ್ನು ಇಟ್ಟುಕೊಳ್ಳುತ್ತಾರೆ. ವಾಸ್ತು ಪ್ರಕಾರ ಹೀಗೆ ಮಾಡುವುದು ಶುಭವೆಂದು ಪರಿಗಣಿಸಲಾಗಿಲ್ಲ. ವಾಸ್ತು ಪ್ರಕಾರ ಯಾರ ಬಯಕೆಯೋ ಅವರ ಬಟ್ಟೆ ಯಾವಾಗಲೂ ಹಣದಿಂದ ತುಂಬಿರಲಿ ಎಂದು ಅವರು ಎಂದಿಗೂ ದೇವತೆಗಳು ಅಥವಾ ಮೃತ ವ್ಯಕ್ತಿಗಳ ಚಿತ್ರಗಳನ್ನು ಅದರಲ್ಲಿ ಇಡಬಾರದು. 18. ಉತ್ತರದಲ್ಲಿರುವ ಕೋಣೆಗಳು ಮತ್ತು ಗೋಡೆಗಳ ಬಣ್ಣ ನೀಲಿ ಇರಲಿ ಮತ್ತು ಕೆಂಪು ಬಣ್ಣದ ವಸ್ತುಗಳನ್ನು ಈ ದಿಕ್ಕಿನಲ್ಲಿ ಇಡದಂತೆ ಪ್ರಯತ್ನಿಸಿ. 19. ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳುವುದರಿಂದ ಮಾತೆ ಲಕ್ಷ್ಮಿ ಸಂತುಷ್ಟಲಾಗುತ್ತಾಳೆ. ಮನೆಯಲ್ಲಿ ಕಸ ಹೆಚ್ಚು ಕಾಲ ಇಡಬಾರದು. ವಿಶೇಷವಾಗಿ ನಿಮ್ಮ ಅಡುಗೆ ಮನೆಯ ಸಿಂಕ್ನಲ್ಲಿ ಕೊಳಕು ಭಾಂಡೆಗಳಿರದಂತೆ.
ಪ್ರತಿದಿನ ರಾತ್ರಿ ಪೂರ್ತಿ ದಿನದ ಭಾಂಡೆಗಳನ್ನು ಸ್ವಚ್ಛಗೊಳಿಸಿ ಮಲಗಿ. 20. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯ ಮುಖ್ಯ ಬಾಗಿಲನ್ನು ಚೆನ್ನಾಗಿ ನಿರ್ವಹಿಸಿ. ನಿಯಮಿತವಾಗಿ ಬಾಗಿಲಿನ ಸ್ವಚ್ಛತೆ ಮಾಡಿ ಮತ್ತು ಪೇಂಟ್ ಮಾಡಿ. ನಿಮ್ಮ ಮುಖ್ಯ ಗೇಟ್ನಿಂದ ಯಾವುದೇ ಬಗೆಯ ಶಬ್ದ ಬಂದರೆ ಅದನ್ನು ತಕ್ಷಣ ಸರಿಪಡಿಸಿ. ನಂಬಿಕೆಗಳ ಪ್ರಕಾರ ಇದರಿಂದ ನಿಮಗೆ ಧನ ನಷ್ಟವಾಗಬಹುದು. 21. ಕಪ್ಪು ಬಣ್ಣವನ್ನು ವಾಸ್ತುಶಾಸ್ತ್ರದಲ್ಲಿ ನಕಾರಾತ್ಮಕತೆಯ ಸಂಕೇತವೆಂದು ಪರಿಗಣಿಸಲಾಗಿದೆ. ಕಪ್ಪು ಬಟ್ಟೆ ಧರಿಸುವುದರಿಂದ ಜೀವನದ ಮೇಲೆ ಅನೇಕ ಪ್ರಭಾವಗಳು ಬೀಳಬಹುದು. ನಂಬಿಕೆಗಳ ಪ್ರಕಾರ ಕಪ್ಪು ವಸ್ತ್ರ ಧರಿಸುವುದರಿಂದ ವೃತ್ತಿಯಲ್ಲಿ ಏರಿಳಿತಗಳು ಮತ್ತು ಆರ್ಥಿಕ ಕಷ್ಟಗಳನ್ನು ಎದುರಿಸಬೇಕಾಗಬಹುದು. ಸ್ನೇಹಿತರೆ, ವಿಡಿಯೋ ಒಳ್ಳೆದಾಗಿ ಭಾಸವಾದರೆ ಲೈಕ್ ಮತ್ತು ಸಬ್‌ಸ್ಕ್ರೈಬ್ ಖಂಡಿತ ಮಾಡಿ. ಧನ್ಯವಾದಗಳು.